ಕಲಬುರಗಿ ಯುವಕನ ಗಿನ್ನಿಸ್ ರೆಕಾರ್ಡ್ ದಾಖಲೆ. ಕಲಬುರಗಿ ನಗರದ ಶರಣಬಸವೇಶ್ವರ ವಿಶ್ವವಿದ್ಯಾಲಯದಲ್ಲಿ ಬಿಎಸ್ಸಿ ವಿದ್ಯಾಭ್ಯಾಸ ಮಾಡ್ತಾ ಇರುವ ಯುವಕ ಗಿನ್ನಿಸ್ ರಿಕಾರ್ಡ್ ದಾಖಲೆ ಮಾಡುವ ಮೂಲಕ ಸಾಧನೆ ಮಾಡಿದ್ದು, ಶರಣಬಸವೇಶ್ವರ ಸಂಸ್ಥಾನದ 8ನೇ ಪೀಠಾಧಿಪತಿ ಶರಣಬಸವಪ್ಪ ಅಪ್ಪ ಅವರು ಸನ್ಮಾನಿಸಿ ಪ್ರೋತ್ಸಾಹಿಸಿದರು. ಯುವಕ ಕರಿಬಸಯ್ಯ 30 ಸೆಕೆಂಡ್ನಲ್ಲಿ 103 ರಷ್ಯನ್ ಟ್ವಿಸ್ಟ್ ಮಾಡುವ ಮೂಲಕ ರೆಕಾರ್ಡ್ ಬ್ರೇಕ್ ಮಾಡಿ ಗಿನ್ನಿಸ್ ಬುಕ್ ರೆಕಾರ್ಡ್ ದಾಖಲೆಯನ್ನ ನಿರ್ಮಿಸಿದ್ದಾನೆ.
30 ಸೆಕೆಂಡ್ನಾಗ 103 ಮಾಡ್ಯಾರ.
ಸರ್ರಿ ಗುರುಗಳೇ.
ತಮ್ಮರ ಕಡೆ ನಿಂದ್ರು.
74.
ಮಾಡ ಮಾಡ. ತಗೋ, ಹಿಡ್ಕೊ. ತಮ್ಮ ಹಿಡ್ಕೊ.
ಈಗ ಹೇಳ್ರಿ ಸರ್, ಏನು ಹೇಳೈತ್ರಿ ರೆಡ್ಡಿ ಅವ್ರೆ?
ಹೇಳಿ ಮುಂದೆ.
ನಮ್ಮ ಕರಬಸಯ್ಯ ಅಂತ ಹೇಳಿ ನಮ್ಮ ಶರಣಬಸವೇಶ್ವರ ವಿಜ್ಞಾನ ಮಹಾವಿದ್ಯಾಲಯ.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಇದೊಂದು ಸ್ವಲ್ಪ ತೋತಿರಿ. ಒಂದು ಸೆಕೆಂಡ್. ಓಕೆ ಸರ್, ಹೇಳ್ರಿ.
ಶರಣಬಸವೇಶ್ವರ ಮಹಾವಿದ್ಯಾಲಯದಲ್ಲಿ ಕರಬಸಪ್ಪ ಅಂತ ನಮ್ಮ ಸ್ಟೂಡೆಂಟ್ BSc final year ಮುಗಿಸಿದ್ದಾರೆ. ಅವರು ರಷ್ಯನ್ ಟ್ವಿಸ್ಟ್ ಅಂತ ತಿಳ್ಕೊಂಡು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಾಗ 103 30 ಸೆಕೆಂಡ್ನಾಗ ಮಾಡಿ 4ನೇ ತಾರೀಕು, ಫೆಬ್ರವರಿ 4ನೇ ತಾರೀಕು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಾಗ ಹೆಸರು ಪಡೆದಿದ್ದಾರೆ. ಅದಕ್ಕೆ ನಮ್ಮ ಸಂಸ್ಥಾನ ಕಡೆಯಿಂದ ಅವನಿಗೆ ಉಜ್ವಲ ಭವಿಷ್ಯವಾಗಲಿ ಅಂತ ಕೋರ್ತೀನಿ.
ಬರ್ರಿ, ನೀವು ಬರ್ರಿ.
ಕಾಲೇಜ್ ಹೆಸರು ಅದೆಲ್ಲ ಹೇಳಿ.
ಹೇಳ, ಜೋರಾಗಿ ಹೇಳಪ್ಪ, ಹೇಳಪ್ಪ, ನೋಡಪ್ಪ. ಓಕೆ.
ನನ್ನ ಹೆಸರು ಕರಬಸಯ್ಯ ಅಂತ. ಶರಣಬಸವೇಶ್ವರ ವಿದ್ಯಾಲಯದಲ್ಲಿ BSc ಓದುತ್ತಿದ್ದೇನೆ. ನಾನು 30 ಸೆಕೆಂಡ್ನಲ್ಲಿ ಮೊದಲು 73 ರಷ್ಯನ್ ಟ್ವಿಸ್ಟ್ ಇತ್ತು. ನಾನು 30 ಸೆಕೆಂಡಲ್ಲಿ 103 ರಷ್ಯನ್ ಟ್ವಿಸ್ಟ್ ಮಾಡಿ ರೆಕಾರ್ಡ್ ಬ್ರೇಕ್ ಮಾಡಿದ್ದೇನೆ.
ಶರಣಬಸವ ಸಂಸ್ಥಾನಿಗೆ ಏನು ಹೇಳ್ತೀರಪ್ಪ ಈಗ ನೀವು?
ಸಂಸ್ಥಾನ
ಮಾರ್ಗದರ್ಶನದಿಂದ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯವಾಯಿತು. ಅಪ್ಪಾಜಿಯವ್ರ ಆಶೀರ್ವಾದ ಸರ್. ಅದು ಇಮೇಲ್ ID ಮುಖಾಂತರ ನಾವು, ಹಾಂ, ಇಮೇಲ್
ವಿಡಿಯೋ ಮಾಡಿ.
ಹಾಂ, ಇಮೇಲ್ ID ಮುಖಾಂತರ ವಿಡಿಯೋ ಮಾಡಿ ಗಿನ್ನಿಸ್ ಬುಕ್ ರೆಕಾರ್ಡ್ನಾಗ ನಾವು ಸೆಂಡ್ ಮಾಡಿದ್ದೇವೆ ಸರ್. 45 ಡೇಸ್ ಆದ ನಂತರ ಅದು ಸರ್ಟಿಫಿಕೇಟು ಮತ್ತು ಮೆಡಲ್ ಪೋಸ್ಟ್ ಆಫೀಸ್ ಬಂದಿತ್ತು.
ಓಕೆ.